ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಇಲ್ಲಿ rachana ಫೋಟೋನ ಇಟ್ಟು ಬಂದಿರ್ತಾಳೆ ಜಗದೀಶ್ ಚಂದ್ರ ಅವ್ರದ್ದು. ಅದನ್ನ ನೋಡಿ ಖುಷಿಯಾಗಿ ಪದ್ಮಜ ಅವರು ದೇವಿ ದೇವಿ ಅಂತ ಕೂಗಿದಾಗ ಇಲ್ಲಿ ರಚನೆಗೆ ಶಾಕ್ ಆಗೋಗುತ್ತೆ. ಅಯ್ಯೋ, ಮಾವನವ್ರ ಫೋಟೋ ಇಟ್ಟು ಬಂದಿದ್ದೀನಿ, ಅದೇನಾದರೂ ದೇವಿ ನೋಡಿಬಿಟ್ರೆ ಹೇಗಪ್ಪ, ಅವ್ರ ಹತ್ರ ಈ ವಿಷಯ ಹೇಳಿದರೆ ನನ್ನ ಹತ್ರ ಡೂಪ್ಲಿಕೇಟ್ ಕೀ ಇದೆ ಅಂತಾರ ದೇವಿ ಗೊತ್ತಾಗೋಗ್ಬಿಡುತ್ತೆ, ಆಮೇಲೆ ನಾನು ಮನೆಯವರ ಎದುರು ಸಿಕ್ಕಾಕೊಂಡ್ಬಿಡ್ತೀನಿ, ಏನು ಮಾಡೋದು ಅಂತ ಅಲ್ಲಿಂದ ಓಡೋಕ್ಕೆ ಶುರು ಮಾಡ್ತಾಳೆ. ಈ ಕಡೆ ದೇವಿನೂ ಹೋಗಿ ಕೀ ತೊಗೊಂಬರಕ್ಕಂತ ಹೋಗ್ತಾಳೆ. ಇಲ್ಲಿ ಮತ್ತೆ ರಾಣನ ತೋರಿಸ್ತಾರೆ. ರಾಣ ಹಾಗೆ ಕಪಿಲ್ ಆಫೀಸಲ್ಲಿ ಕುತ್ಕೊಂಡು ಎಣ್ಣೆ ಪಾರ್ಟಿ ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ jeeva ಬರ್ತಾನೆ. jeeva ಬರ್ತಿದ್ದಾಗ ಹೇಳ್ತಾನೆ, ನಿನಗ್ಯಾರೋ ಇಲ್ಲಿ ಕರೆದಿದ್ದು, ಇಲ್ಲಿಗೆ ಯಾಕೆ ಬಂದೆ ಅಂತ ರಾಣ ಕೇಳಿದಾಗ, ಏಯ್ ಸೈಡಿಗೆ ಬಾರೋ ಅಂತ jeeva ರಾಣನ ಕರೀತಾನೆ. ಏಯ್ ಏನಕ್ಕೋ ಹೇಳು ಅಂತ ಹೇಳಿದಾಗ, ಎದ್ದಳಪ್ಪ ನೀನು ಸೈಡಿಗೆ ಬಾ ಅಂತ ಹೇಳ್ತಾನೆ. ಆಗ ಸರಿ ಅಂತ ರಾಣ ಸೈಡಿಗೆ ಬಂದಾಗ ಹೋಗಿ ಚೇರ್ ಮೇಲೆ jeeva ಕೂತ್ಕೊಳ್ತಾನೆ. ನಿನ್ನನ್ನು ಈ ಕೆಲಸದಿಂದ ತೆಗೆದಾಕಿದ್ದೀನಿ ಅಂತ ರಾಣನಿಗೆ ಹೇಳಿದಾಗ, ನೀನ್ಯಾರು ನನ್ನನ್ನು ಕೆಲಸದಿಂದ ತೆಗೆದು ಹಾಕೋಕ್ಕೆ, ನಿನಗೇನೋ ಸಂಬಂಧ ಅಂತ ರಾಣ ಕೇಳಿದಾಗ, ಈ ಶ್ರೀವಾರಿ ಜ್ಯುವೆಲರ್ಸ್ ಓನರ್ ಇದ್ದಾಳಲ್ಲ ಕೃಷ್ಣ ಸಂಜೀವ್ ರಾಘವ್ ಚಂದ್ರ ಅವರು, ಹಾಗೆ ಅವ್ರ ಗಾರ್ಡಿಯನ್ನಾಗಿ ನೇಮಕವಾಗಿರೋ rachana ಸಂಜೀವ್ ರಾಘವ್ ಚಂದ್ರ ಅವರು ನನ್ನನ್ನು ಸಿಇಓ ಪೋಸ್ಟ್ಗೆ ನನ್ನನ್ನು ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ, ನಿನ್ನನ್ನು ತೆಗೆದು ಹಾಕಿದ್ದಾರೆ ಅಂತ ಹೇಳಿದಾಗ jeeva ಹೇಳ್ತಿದ್ದಾಗೆ ರಾಣನಿಗೆ ಶಾಕಾಗಿ ಸುಮ್ಮನಾಗ್ಬಿಡ್ತಾನೆ. ಜೀವನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರೋ ಲೆಟರ್ನ ರಾಣ ಓದ್ಬಿಟ್ಟು ಅದು ಶಾಕಾಗಿ, ಏನಣ್ಣ ಅದರಲ್ಲಿ ಬರೆದಿದ್ದೆ ಅಂತ ಕಪಿಲ್ ಕೇಳಿದಾಗ ಕಪಿಲ್ಗೆ ಹೇಳ್ತಾನೆ, ಸಿಇಓ ನನ್ನ ಕೆಲಸದಿಂದ ತೆಗೆದಿದ್ದಾರೆ, ಅದಕ್ಕೆ ನೇಮಕವಾಗಿ ಜೀವನ ಇಟ್ಟಿದ್ದಾರೆ ಅಂತ ಹೇಳ್ತಾನೆ. ಆಗ ಸರಿ ಆಯಿತು, ನೀವು ಇಲ್ಲಿಂದ ಹೊರಡಿ, ಇಲ್ಲಿ ಏನು ಇದೆಯೋ ಎಣ್ಣೆ ಗಿಣ್ಣೆ ಎಲ್ಲ ತೆಗೆದು ಬಿಡಬೇಕು, ಇದೆಲ್ಲ ಇಟ್ಕೊಳೋ ಅವಶ್ಯಕತೆ ಇಲ್ಲ ಇಲ್ಲಿ ಅಂತ jeeva ಹೇಳ್ತಾನೆ. ಆಗ ಅವರು ಅದನ್ನು ತೊಗೊಂಡು ಅಲ್ಲಿಂದ ಹೋಗ್ತಾರೆ. ರಾಣ ಹಾಗೆ ಕಪಿಲ್ ಹೋಗ್ತಿರೋ ಟೈಮಲ್ಲಿ ಸ್ಟಾಫ್ನೆಲ್ಲ ಕರೆದ್ಬಿಟ್ಟು ಹೇಳ್ತಾನೆ, ಹಾಯ್ ನನ್ನ ಫ್ಯಾಮಿಲಿ, ಬನ್ನಿ ಇಲ್ಲಿ, ಈಗ ಈ ಶ್ರೀವಾರಿ ಜ್ಯುವೆಲರ್ಸ್ನ ಸಿಇಓ ನಾನು, ಇನ್ಮೇಲೆ ಅದೇನು ಲೆಟ್ರ್ ಕೊಟ್ಟಿದ್ದಾರೋ ಎಲ್ಲರೂ ನನ್ನ ಕೈಯಲ್ಲಿ ಕೊಡಿ, ಇನ್ಮೇಲೆ ನಿಮ್ಗೆ ಯಾವ ತೊಂದರೆನೂ ಆಗೋದಿಲ್ಲ ಅಂತ jeeva ಅವ್ರಿಗೆಲ್ಲ ಹೇಳ್ತಾನೆ. ಕೆಲ್ಸಗಾರ ಎಲ್ಲರೂ ಲೆಟ್ರನ್ನು ಜೀವನ ಕೈಗೆ ಇಡ್ತಾರೆ. jeeva ಅದನ್ನು ಹರಿದು ಬಿಸಾಕ್ತಾನೆ. ಅದನ್ನ ನೋಡಿ ರಾಣ ಕಪಿಲ್ಗೆ ಕೋಪ ಬಂದು ಅಲ್ಲಿಂದ ಸಿಟ್ಟು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಪದ್ಮಜ ರೂಮ್ಗೆ ದೇವಿನೂ ಓಡ್ ಬರ್ತಾ ಇರ್ತಾಳೆ, ಆಮೇಲೆ ರಚನಾನು ಓಡ್ ಬರ್ತಾ ಇರ್ತಾಳೆ. ದೇವಿ ಸಡನ್ನಾಗಿ ಪದ್ಮಜ ಅವ್ರ ರೂಮ್ ಹತ್ರ ಬಂದಿದ ತಕ್ಷಣವೇ rachana ಹಾಗೆ ಅಲ್ಲೇ ಬಚ್ಚಿಟ್ಕೊಂಡ್ಬಿಡ್ತಾಳೆ. ಒಳಗಡೆ ಹೋಗ್ತಿದ್ದ ಹಾಗೆ ದೇವಿ ಕೇಳ್ತಾಳೆ, ದೊಡಮ್ಮ ಏನಾಯಿತು, ಯಾಕೆ ಕಿರ್ಚ್ಕೊತಾ ಇದ್ದೀರಾ? ದೇವಿ ಬಂದು ಮಾತಾಡಿಸುವಷ್ಟರಲ್ಲಿ ಪದ್ಮಜ ಅವರು ಜಗದೀಶ್ ಚಂದ್ರ ಅವ್ರ ಫೋಟೋ ಎಲ್ಲ ಬಚ್ಚಿಟ್ಟಿರ್ತಾಳೆ. ಯಾಕೆ ದೊಡ್ಡಮ್ಮ, ಯಾಕೆ ಏನಾಯಿತು ಅಂತ ದೇವಿ ಕೇಳಿದಾಗ, ಇಲ್ಲ ದೇವಿ, ಯಾರೋ ಬಂದು ಹೋದಾಗ ಆಯಿತು, ಹಾಗೆ ಸ್ವಲ್ಪ ಭಯ ಆದಂಗೆ ಆಯಿತು, ಅದಕ್ಕೆ ನಾನು ಕಿರ್ಚ್ಕೊಂಡೆ ಅಂತ ಪದ್ಮಜ ಅವ್ರು ಹೇಳಿದಾಗ ದೇವಿ ಹೇಳ್ತಾಳೆ, ದೊಡ್ಡಮ್ಮ ಬರೋದೇ ನಾನು, ಅಮ್ಮ ಬಿಟ್ಟರೆ ರೂಪಿಣಿ, ಮತ್ತಾರು ಬರ್ತಾರೆ ಅಂತ ಹೇಳ್ತಾಳೆ. ಆಗ ಸರಿ ಆಯಿತು ದೇವಿ ಅಂತ ಅವರು ಸೈಲೆಂಟ್ ಆಗ್ತಾರೆ. ಸರಿ ದೊಡ್ಡಮ್ಮ, ನಾನು ಆಮೇಲೆ ತಿಂಡಿ ತೊಗೊಂಬರ್ತೀನಿ, ನಾನು ಇನ್ನು ಹೊರಡ್ತೀನಿ ಅಂತ ಅಲ್ಲಿಂದ ದೇವಿ ಹೊರಡ್ತಾಳೆ. ದೇವಿ ಹೋಗಿದ ತಕ್ಷಣ rachana ಬಂದು ಪದ್ಮಜ ಇರುವ ರೂಮನ್ನ ಬಾಗಿಲನ್ನ ಬಡಿತಾಳೆ. ಬಡಿದು, ಅತ್ತೆ ಹೇಗಿದ್ದೀರಾ, thanks ಅತ್ತೆ ಏನೋ ಹೇಳಿದ್ದಕ್ಕೆ, ಇಲ್ಲ ಅಂದರೆ ನಾನು ಸಿಗಾಕೊಂಬಿಡ್ತಾ ಇದ್ದೆ, ಆದಷ್ಟು ಬೇಗ ನಿಮ್ಮನ್ನು ಈ ಕತ್ಲೆ ಕೋಣೆಯಿಂದ ತೊಗೊಂಬರ್ತೀನಿ ಅಂತ ಅವರಿಗೆ ಭರವಸೆನ ಕೊಡ್ತಾಳೆ. ಇವರೇನೋ ರೆಸ್ಪಾನ್ಸ್ ಮಾಡ್ತೋ ಇಲ್ಲ ಅಂತ ಹೊರಡೋ ಟೈಮಲ್ಲಿ ಪದ್ಮಜ ಅವರು ಬಂದು ಅವರು ಸಹ ಡೋರ್ನ ಬಡಿತಾರೆ. ಬಡಿತಿದ್ದಾಗೆ ರಚನನಿಗೆ ಆದರೆ ಅಂದರೆ ಅತ್ತೆ ನನಗೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಅಂದರೆ ನಾನು ಮಾತಾಡೋ ಮಾತಿಗೆಲ್ಲ ಅವ್ರು ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇವರಿಗೂ ಪದ್ಮಜ ಅವರಿಗೂ ಅವ್ರ ಭರವಸೆನ ನೋಡಿ ಅವಳು ಕೊಟ್ಟ ಮಾತನ್ನು ಕೇಳಿ ತುಂಬ ಖುಷಿಯಾಗೋಗುತ್ತೆ. ಈ ಕಡೆ ಶ್ರೀವಾರಿ ಜ್ಯುವೆಲರ್ಸಲ್ಲಿ ಒಬ್ಬ ಹೆಣ್ಮಗಳು ಕೆಲಸ ಮಾಡ್ತಾಯಿರ್ತಾರೆ. ಅವ್ರ ಮಗಳು ಸೋನು ಅಂತ ಅಲ್ಲಿಗೆ ಬರ್ತಾಳೆ. ಅಮ್ಮ ಅಂತ ಬಂದಾಗ, ಏನು ಪುಟ್ಟ ಚೆನ್ನಾಗಿದೆಯಾ, ಸ್ಕೂಲ್ಗೆ ಹೋಗಿ ಬಂದ ಅಂತ ಕೇಳಿದಾಗ, ಹ್ಞೂ ಅಮ್ಮ ಇವತ್ತು ಫೀಸ್ ಕಟ್ಟಿದೆಯಲ್ಲ, ಹಾಗಾಗಿ ನನಗೆ ತುಂಬಾ ಖುಷಿ ಆಯಿತು. ಅಲ್ಲಿ jeeva ಮಾತಾಡ್ಕೊಂಡು ನಿಂತಿರ್ಬೇಕಾದ್ರೆ ಅವ್ರನ್ನ ತೋರಿಸ್ಬಿಟ್ಟು, ನೋಡು ಮಗಳೇ ಅವರೇ ನಮ್ಮ ಓನರು, ಅವರೇ ಇವತ್ತು ಪೇಮೆಂಟ್ ಆಗಿದ್ದು, ಹಾಗಾಗಿ ನಾನು ಫೀಸ್ ಕಟ್ಟಿದೆ ಅಂತ ಅವರಮ್ಮ ಹೇಳಿದಾಗ ಆ ಸೋನು ಬಂದು, ಸರಿ ಅಮ್ಮ ನಾನು ಅವ್ರಿಗೊಂದು thanks ಹೇಳಿ ಬರ್ತೀನಿ ಇರಿ ಅಂತ ಹೇಳಿ ಅವ್ರ ಹತ್ರ ಹೋಗ್ತಾಳೆ. ಆವಾಗ ಹೋಗಿ, ಹಾಯ್ ಅಂಕಲ್ ಚೆನ್ನಾಗಿದ್ದೀರಾ ಅಂತ ಕೇಳಿದಾಗ, ಹ್ಞೂ ಅಮ್ಮ ಅಂತ jeeva ಹೇಳ್ತಾನೆ. ಅಲ್ಲಿದ್ದಾರಲ್ಲ ನಾನು ಅವ್ರ ಮಗಳು ಸೋನು ಅಂತ. ಆಗ jeeva ಹೇಳ್ತಾನೆ, ಹ್ಞೂ ಪುಟ್ಟ ಚೆನ್ನಾಗಿ ಓದ್ಕೋ ಅಂತ ಹೇಳಿದಾಗ, ಹ್ಞೂ ಅಂಕಲ್ ನಾನು ಔಟ್ ಆಫ್ ಔಟ್ ಮಾರ್ಕ್ಸ್ ತೊಗೊಂಡಿದ್ದೀನಿ, ಚೆನ್ನಾಗಿ ಓದ್ತಾ ಇದ್ದೀನಿ, ನೀವು ಇವತ್ತು ಪೇಮೆಂಟ್ ಹಾಕಿದ್ದಕ್ಕೆ ಅಮ್ಮ ಬಂದು ನನ್ನ ಸ್ಕೂಲ್ ಫೀಸ್ನ ಕಟ್ಟಿದರು, ಅದಕ್ಕೆ ನನಗೆ ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು ಅಂಕಲ್ ಅಂತ ಹೇಳಿದಾಗ ಆಗ jeeva ಹೇಳ್ತಾನೆ, ನೋಡು ಪುಟ್ಟ ನೀನು ಚೆನ್ನಾಗಿ ಕಲಿಬೇಕು, ನೋಡು ನಿಮ್ಮಮ್ಮ ತುಂಬ ಕಷ್ಟಪಡ್ತಾ ಇದ್ದಾರೆ, ಬೆಳಗ್ಗೆಯಿಂದ ಸಂಜೆ ಗಂಟ ನಿಂತ್ಕೊಂಡೇ ಕೆಲಸ ಮಾಡಬೇಕು ಅಂತ ಹೇಳಿದಾಗ, ಹ್ಞೂ ಅಂಕಲ್ ನಾನು ಚೆನ್ನಾಗಿ ಓದ್ತೀನಿ, ಚೆನ್ನಾಗಿ ಕಲಿತೀನಿ ಅಂತ ಆ ಹುಡುಗಿನೂ ಹೇಳ್ತಾಳೆ. ಆಗ ಸೋನು ಅವ್ರ ಅಮ್ಮನ ಹತ್ರ ಹೋದಾಗ ಅವ್ರ ಅಮ್ಮ, ಏನು ಆ ಸರ್ ಹತ್ರ ಅಷ್ಟೊಂದು ಮಾತಾಡ್ತಾ ಇದ್ದೆ ಅಂತ ಹೇಳಿದಾಗ, ಹ್ಞೂನಮ್ಮ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಅವರು ಅಂತ ಹೇಳ್ತಾಳೆ. ಸರಿ ಇದೊಂದು ರೋಸ್ ಕೊಟ್ಟು thanks ಹೇಳ್ಬಾ ಅಂತ ಹೇಳಿ ಅವಳನ್ನ ಕಳಿಸ್ತಾರೆ. ಆಮೇಲೆ ಇಲ್ಲಿ ಶ್ರೀವಾರಿ ಜ್ಯುವೆಲರ್ಸಲ್ಲಿ ಒಬ್ಬ ಕೆಲಸ ಮಾಡ್ತಾ ಇರ್ತಾನೆ. ಅವನು ಯಾರಿಗೂ ಗೊತ್ತಿರದ ಹಾಗೆ ಇನ್ಫಾರ್ಮೇಷನ್ ದೇವಿಗೆ ನೀಡ್ತಾ ಇರ್ತಾನೆ. ದೇವಿ ಕಾಲ್ ಮಾಡಿದಾಗ, ಮೇಡಮ್ ಪದೇ ಪದೇ ಸಂಜೀವ್ ಸರ್ಗೆ ಫೋನ್ ಬರ್ತಾಯಿತ್ತು, ಅವರು ಆದಷ್ಟು ಬೇಗ ಬರ್ತೀನಿ ನೀವು ರೆಡಿಯಾಗಿರಿ ಅಂತ ಹೇಳ್ತಾ ಇದ್ರು ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಇತ್ಲ ದೇವಿ ಸರಿ ಆಯಿತು ತೊಗೊಳ್ಳಿ ನಾನು ನೋಡ್ಕೊತೀನಿ ಅಂತ ಹೇಳಿ ಅವ್ರ ಅಮ್ಮನ ಕರೀತಾಳೆ. ಅಮ್ಮ ಇವತ್ತು ನನಗೊಂದು ಡೌಟ್ ಬರ್ತಾ ಇದೆ, rachana ಹೊರಗಡೆ ಶೂಟಿಂಗ್ ಅಟೆಂಡ್ ಮಾಡ್ಬೋದು ಅನ್ನಿಸ್ತಾ ಇದೆ, ಸಂಜೀವ ಬೇರೆ ಬೇಗ ಮನೆಗೆ ಬರ್ತಾನೆ, ನೀವೇನಾದರೂ ಮಾಡಿ ಅವಳು ಹೊರಗಡೆ ಹೋಗ್ದಾ ಇರೋ ಹಾಗೆ ಮಾಡಬೇಕು ಅಂತ ದೇವಿ ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಹೋಗ್ಲಿ ಬಿಡು, ಒಳ್ಳೇದೇ ಆಯ್ತಲ್ಲ, ಅವಳು ನಾವು ಹೇಳಿದ ಮಾತನ್ನು ಮೀರಿ ಅವಳು ಹೋದ್ಲು ಅಂದರೆ ಅವಳಿಗೆ ಶಿಕ್ಷೆ ಕೊಡ್ಬೋದಲ್ಲ, ಮೊದಲಿಗಿಂತ ಈಗ ಭಯಂಕರವಾಗಿ ಶಿಕ್ಷೆ ಕೊಡ್ಬೋದು ಅಂತ ಕನಕಾಂಬರಿ ಹೇಳ್ತಾಳೆ. ಅಮ್ಮ, ಶಿಕ್ಷೆ ಕೊಡೋದು ಮೊದಲು ನಿಲ್ಸೋದು ಬಿಡು, ನಾನು ಹೇಳೋದನ್ನು ಕೇಳು. ಅವಳು ಶೂಟಿಂಗ್ ಹೋಗೋಕ್ಕೆ ಮಾತು ಕೊಟ್ಟಿದ್ದಾಳೆ, ಅಲ್ಲಿ ಹೋಗದೇ ಇದ್ದರೆ ಅವ್ರಿಗೆ ಎಷ್ಟು ಅವಮಾನ ಆಗುತ್ತೆ, ಎಷ್ಟು ಮರ್ಯಾದೆ ಹೋಗುತ್ತೆ, ಆಕೆ ವಿಲವಿಲ ಅಂತ ಒದ್ದಾಡೋದನ್ನು ನಾನು ನೋಡಬೇಕು, ಹಾಗಾಗಿ ನೀನು ಹೋಗೋದನ್ನು ಮೊದಲು ತಡಿ ಅಂತ rachana ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಸರಿ ಹಾಗಾದರೆ ಭಾಮಿನಿನ ಕರ್ಕೊಂಡು ಹೇಗಾದರೂ ಮಾಡಿ ಅವಳು ಶೂಟಿಂಗ್ ಹೋಗೋದನ್ನು ನಾನು ತಪ್ಪಿಸ್ತೀನಿ, ಇದು ಒಳ್ಳೆ ಚಾನ್ಸು, ನಾನು ಯಾಕೆ ಬಿಡೋಣ ಅಂತ ಕನಕಾಂಬರಿ ಹೇಳ್ತಾಳೆ. ಈ ಕಡೆ ರಚನನಿಗೆ ಪ್ರೊಡ್ಯೂಸರು ಕಾಲ್ ಮಾಡ್ತಾರೆ. ಸರಿ ಸರ್, ನಾನು ಸಂಜೆ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಅದೇ ಟೈಮಿಗೆ ಮತ್ತೆ jeeva ಕಾಲ್ ಮಾಡ್ತಾನೆ. ನಾನು ಆಲ್ರೆಡಿ ಹೊರಟಿದ್ದೀನಿ, ನೀವು ರೆಡಿಯಾಗಿದ್ದೀರಾ ಅಂತ ಕೇಳಿದಾಗ rachana ಹೇಳ್ತಾಳೆ, ಹ್ಞೂ ರೆಡಿಯಾಗಿದ್ದೀನಿ, ನೀವು ಹೊರಟು ಬನ್ನಿ ಅಂತ rachana ಹೇಳ್ತಾಳೆ. ಸರಿ ಆಯಿತು ಅಂತ jeeva ಕಾರಲ್ಲಿ ಕೂತ್ಕೊಳ್ತಾನೆ. jeeva ಹೋಗಿ ಡ್ರೈವಿಂಗ್ ಮಾಡಬೇಕು ಅಂತ ಕಾರಲ್ಲಿ ಕೂತ್ಕೊಂಡಾಗ ಇಲ್ಲಿ ಸೋನು ರೋಸ್ ಕೊಡಬೇಕು ಅಂತಂದು ಬರ್ತಾಳೆ. ಅಂಕಲ್ ಅಂಕಲ್ ಅಂತ ಕರೀತಾಳೆ. ಆಗ jeeva ನೋಡ್ಬಿಟ್ಟು, ಅಯ್ಯೋ ಕಂದಮ್ಮ ಬರೋಕ್ಕೆ ಹೋಗಬೇಡ, ಇರು ಒಂದು ನಿಮಿಷ ನಾನೇ ಬರ್ತೀನಿ, ಗಾಡಿಗಳು ಬರ್ತಾ ಇದೆ, ರಸ್ತೆ ಬೇರೆ ಅಂತ jeeva ಹೇಳ್ತಾನೆ. ಆದರೂ ಆ ಹುಡುಗಿ ಅಂಕಲ್ ಅಂಕಲ್ ಅಂತ ಕೂಗ್ತಾ ಬರೋಕ್ಕೆ ಶುರು ಮಾಡ್ತಾಳೆ. ಸೋನು ರಸ್ತೆ ಮಧ್ಯದಲ್ಲಿ ಬರ್ಬೇಕಾದ್ರೆ ಅವಳಿಗೆ ಅಚಾನಕ್ಕು ಆಕ್ಸಿಡೆಂಟ್ ಆಗೋಗ್ಬಿಡುತ್ತೆ. ಆಮೇಲೆ ಈ ಕಡೆ ರೆಡಿ ಆಗ್ತಿರ್ತಾಳೆ rachana. ಆಗ ಕೃಷ್ಣ ಬರ್ತಾಳೆ. ಅಮ್ಮ ಎಲ್ಲಿ ಹೊರಟಿದ್ದೀವಿ ಅಂತ ಶೂಟಿಂಗ್ಗೆ ಅಂತ rachana ಹೇಳಿದಾಗ, ಶೂಟಿಂಗಾ, ಹಾಗಾದರೆ ಎಷ್ಟು ಎಂಜಾಯ್ ಇರುತ್ತಲ್ವಾ ಅಂತ ಹೇಳಿದಾಗ, ಮೆತ್ತಗೆ ಕಂದ, ಬೇರೆಯವ್ರಿಗೆ ಕೇಳಿಸ್ಬಿಡುತ್ತೆ, ನಿಧಾನಕ್ಕೆ ಮಾತಾಡು ಅಂತ rachana ಹೇಳಿದಾಗ, ಹಾಗಾದರೆ ನಾವು ಯಾರಿಗೂ ಹೇಳದೇ ಇರೋ ಹೋಗ್ತಾ ಇದ್ದೀವಾ, ಆಹಾ ಈ ಥರ ಕದ್ದೋಗೋದ್ರಲ್ಲಿ ಎಷ್ಟು ಮಜಾ ಇರುತ್ತೆ ಅಲ್ವಾ ಅಂತ ಕೃಷ್ಣ ಹೇಳ್ತಾಳೆ. ಆಮೇಲೆ ಇಲ್ಲಿ ಸೀರೆ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾಳೆ rachana. ಅಲ್ಲಿಗೆ ಭಾಮಿನಿ ಬರ್ತಾಳೆ. rachana, ನಾನೊಂದು ಸ್ವಲ್ಪ ಚಕ್ಲಿ ಮಾಡ್ತಾಯಿದ್ದೀನಿ, ಸ್ವಲ್ಪ ಹೆಲ್ಪ್ ಮಾಡ್ಬಾ ಅಂತ ಭಾಮಿನಿ ಕರೆದಾಗ ಅತ್ತೆ ಅತ್ತೆ ಅಂತ ಮೀನಮೇಷ ಎಣಿಸ್ತಾಳೆ rachana. ಆದರೂ ಭಾಮಿನಿ ಬಿಡೋದಿಲ್ಲ, ಬಾ ಅಮ್ಮ ಸ್ವಲ್ಪ ನನಗೆ ಹೆಲ್ಪ್ ಮಾಡು ಅಂತ ಹೇಳಿ ಅಲ್ಲಿಂದ ರಚನಾನ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಸೋನು ತೋರಿಸ್ತಾರೆ. ಸೋನು ಕೆಳಗಡೆ ಆಕ್ಸಿಡೆಂಟ್ ಆಗಿ ತಲೆ ಪೆಟ್ಟಾಗಿ ಕೆಳಗಡೆ ಬಿದ್ದಿರುತ್ತೆ, ರಕ್ತ ಎಲ್ಲ ಹರಿದಿರುತ್ತೆ, ಜನ ಎಲ್ಲ ಸೇರ್ತಾರೆ. ಅವ್ರ ಅಮ್ಮ ಬಂದ್ಬಿಟ್ಟು ಓಡ್ ಬಂದು ಸೋನು ಸೋನು ಅಂತ ಹೇಳ್ತಾರೆ. ಅದೇ ಟೈಮಿಗೆ ಆಂಬುಲೆನ್ಸಿಗೆ ಫೋನ್ ಮಾಡೋಣ ಇರು ಅಂತ ಅಲ್ಲಿರೋರು ಒಬ್ರು ಹೇಳಿದಾಗ jeeva ಹೇಳ್ತಾನೆ, ಬೇಡ, ಆಂಬುಲೆನ್ಸ್ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ನಾನೇ ನನ್ನ ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸೋನುನ ಕಾರಲ್ಲಿ ಹಾಕ್ಕೊಂಡು ಹೋಗೋಕ್ಕೆ ಶುರು ಮಾಡ್ತಾನೆ. ಫೋನ್ ಬೇರೆ ಕೆಳಗಡೆ ಬಿಟ್ಬಿಡ್ತಾನೆ. ಈ ಕಡೆ ಕೃಷ್ಣನ ತೋರಿಸ್ತಾರೆ. ಕೃಷ್ಣ, ಅಯ್ಯೋ ಬೇಬಿ ಇಷ್ಟೊತ್ತಾದರೂ ಬರಲಿಲ್ವಲ್ಲ, ಅವ್ರು ನೋಡಿದರೆ ಅಮ್ಮನ ಕರ್ಕೊಂಡೋದ್ರು, ಪ್ಲಾನ್ ಮಾಡಿದಾರ ನಾವು ಹೋಗ್ತಾ ಇದೀವಿ ಅಂತ ಏನಾದರೂ ಗೊತ್ತಾಗಿದೆಯಾ ಅಂತ ಹೇಳಿ ಕಾಲ್ ಮಾಡ್ತಾಳೆ.
ಕೃಷ್ಣ. ಹಾಗೆ ಬಂದು ರಚನನಿಗೆ ಹೇಳ್ತಾಳೆ, ಬೇಬಿ ಕಾಲ್ ಪಿಕ್ ಮಾಡ್ತಾ ಇಲ್ಲ ಅಂತ. rachana ಹೇಳ್ತಾಳೆ, ಬೇಬಿ ಏನಾದರೂ ಡ್ರೈವ್ ಮಾಡ್ತಾ ಇರ್ಬೋದೇನೋ, ಹಾಗಾಗಿ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಆಮೇಲೆ ಅವರೇ ಮಾಡ್ತಾರೆ ಬಿಡು ಅಂತ ಹೇಳ್ತಾಳೆ rachana. ಅದೇ ಟೈಮ್ಗೆ ಪ್ರೊಡ್ಯೂಸರ್ ಕಾಲ್ ಮಾಡ್ತಾರೆ. ಕಾಲ್ ಪಿಕ್ ಮಾಡಿಬಿಟ್ಟು rachana ಹೇಳ್ತಾಳೆ, ಸರ್ ಪದೇ ಪದೇ ಫೋನ್ ಮಾಡೋಕ್ಕೆ ಹೋಗಬೇಡಿ, ನಾವು ಬರ್ತಾರೋ ವಿಷಯ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಇಲ್ಲಿ ನೋಡಿದರೆ ಸೋನುನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಫೋನ್ ಬೇರೆ ಕೆಳಗಡೆ ಬಿದ್ದಿರುತ್ತೆ. ಜೀವಗೆ ಫೋನ್ ಕೆಳಗಡೆ ಬಿದ್ದಿರೋದು ಗೊತ್ತಿರಲ್ಲ. ಕೃಷ್ಣ ನೋಡಿದ್ರೆ ಪದೇ ಪದೇ ಕಾಲ್ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. Thank you for watching.